ಉತ್ತರ ಕರ್ನಾಟಕ ಭಾಗದಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಇದರಿಂದಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಅದರಲ್ಲೂ ವಿಜಯಪುರದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ನೂರಾರು ಮನೆಗಳು ಜಲಾವೃತಗೊಂಡಿವೆ, ರಸ್ತೆಗಳು ಕೆರೆಯಂತಾಗಿಬಿಟ್ಟಿವೆ. ವಿಜಯಪುರದ ವಾರ್ಡ್ ನಂಬರ್ 26ರಲ್ಲಿ ಮಳೆಯಿಂದ ಜನ ಹೈರಾಣಾಗಿದ್ದಾರೆ. ಮನೆಯ ಅಡುಗೆ ಕೋಣೆ, ಬೆಡ್ರೂಮ್ಗೂ ಕೂಡ ಮಳೆ ನೀರು ನುಗ್ಗಿಬಿಟ್ಟಿದೆ. ಅಡುಗೆ ಸಾಮಗ್ರಿ ಜಲಾವೃತವಾಗಿದೆ. ಗೃಹಿಣಿಯರು ಸಾಕಷ್ಟು ಪರದಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಮಧ್ಯಾಹ್ನದಿಂದ ಶುರುವಾದಂತಹ ಮಳೆ ಇದು ಸಾಕಷ್ಟು ಧಾರಾಕಾರವಾಗಿ ಸುರಿದಿರುವಂತಹ ಮಳೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ರಸ್ತೆಯೋ ಕೆರೆಯೋ ಗೊತ್ತಾಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಮಳೆ ನೀರು ತುಂಬಿಕೊಂಡಿರುವಂಥದ್ದು. ಇನ್ನು ಗೋಡೆ ಕೂಡ ಕುಸಿದಿರುವಂತಹ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ಕಾಂಪೌಂಡ್ ಅನಿಸುತ್ತೆ, ಇದು ಕಾಂಪೌಂಡ್ ಕೂಡ ಕುಸಿದು ಬಿಟ್ಟಿದೆ. ವಿಜಯಪುರದ ವಾರ್ಡ್ ನಂಬರ್ 26ರಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿರುವಂಥದ್ದು. ಮಳೆರಾಯನ ಆರ್ಭಟದಿಂದಾಗಿ ಸ್ಥಳೀಯರು ಪರದಾಡ್ತಾ ಇದ್ದಾರೆ. ಅಡುಗೆ ಮನೆ, ಬೆಡ್ರೂಮ್ ಹೀಗೇನೆ ಎಲ್ಲ ಕಡೆಗಳಲ್ಲೂ ಕೂಡ ನೀರು ನುಗ್ಗಿದೆ. ಹೀಗಾಗಿ ಅಡುಗೆ ಸಾಮಗ್ರಿಗಳು ನೀರು ಪಾಲಾಗಿರುವಂಥದ್ದು. ಗೃಹಿಣಿಯನ್ನು ಪರದಾಡ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಮೊಣಕಾಲುವರೆಗೂ ಕೂಡ ನೀರು ಬರುವಂತಹ ಸಾಧ್ಯತೆ ಇದೆ ಅಲ್ಲಿ. ಅಷ್ಟರ ಮಟ್ಟಿಗೆ ಜನ ಪರದಾಡ್ತಾ ಇದ್ದಾರೆ. ವರುಣನ ಆರ್ಭಟದಿಂದಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ನೋಡಿ, ಮಳೆ ನೀರಿನಲ್ಲೇ ಓಡಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ಗುಮ್ಮಟನಗರಿ ವಿಜಯಪುರದಲ್ಲಿ ವರುಣನ ಆರ್ಭಟ ಇದು. ಧಾರಾಕಾರವಾಗಿ ಮಳೆ ಸುರಿದಿದೆ. ನೋಡಿ, ಯಾವತ್ತೂ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಸರಿಯಾಗಿ ನೀರು ಹರಿಯುವಂತಹ ವ್ಯವಸ್ಥೆ ಇಲ್ಲದಿರುವಂತಹ ವ್ಯವಸ್ಥೆ ಇದ್ದಲ್ಲಿ ಅದು ನೀರೇನಾದರೂ ಸರಿಯಾಗಿ ಹರಿದೇ ಹೋದರೆ ಈ ರೀತಿಯಾಗಿ ರಸ್ತೆಯಲ್ಲಿ ನಿಲ್ಲೋದಾಗಿರಬಹುದು ಅಥವಾ ಮನೆಗಳಿಗೆ ನುಗ್ಗೋದಾಗಿರಬಹುದು. ಈ ರೀತಿಯಾದಂತಹ ಘಟನೆಗಳಾಗತ್ತೆ. ಜನ ಆವಾಗ ಪರದಾಡಬೇಕಾಗತ್ತೆ. ಹೀಗಾಗಿ ಅಲ್ಲಿರುವಂತಹ ಸ್ಥಳೀಯ ಆಡಳಿತಗಳು ಇವೆಲ್ಲವನ್ನೂ ಕೂಡ ಸರಿಪಡಿಸಬೇಕು. ಇಲ್ಲದಿದ್ದರೆ ಒಂದು ಮಳೆಗೆ ಈ ರೀತಿಯಾದಂತಹ ಪರಿಸ್ಥಿತಿ ಆದರೆ ಇನ್ನು 2-3 ದಿನಗಳ ಕಾಲ ನಿರಂತರವಾಗಿ ಮಳೆ ಸುರಿದಂತಹ ಸಂದರ್ಭದಲ್ಲಿ ಜನರ ಪಡಿಪಾಟಲ್ಲಿ ಏನಾಗಬಹುದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಸದ್ಯಕ್ಕೆ ಮನೆಗೂ ಕೂಡ ನೀರು ನುಗ್ಗಿಬಿಟ್ಟಿದೆ. ಗೃಹಿಣಿಯರ ಪರದಾಟ ಅಂತೂ ಹೇಳತೀರ್ದಾಗಿದೆ. ಯಾಕಂದರೆ ಅಡುಗೆ ಸಾಮಗ್ರಿ ಮತ್ತು ಬೆಡ್ರೂಮಲ್ಲೂ ಕೂಡ ನೀರು ನುಗ್ಗಿದಾಗ ಮುಂದೇನು ಅನ್ನೋ ಯೋಚನೆ ಎಲ್ಲರಿಗೂ ಕೂಡ ಬರುತ್ತೆ. ನಾವು ಸ್ಥಳೀಯರ ಮಟ್ಟದಲ್ಲಿ ಒಂದು ಕಾಂಪೌಂಡ್ ಕೂಡ ಕುಸಿದಿರುವಂಥದ್ದು. ಸದ್ಯಕ್ಕೆ ವಾರ್ಡ್ ನಂಬರ್ 26 ವಿಜಯಪುರದಲ್ಲಿ ನಡೆದಿರುವಂತಹ ಘಟನೆ ಇದು.
ಇನ್ನು ಮಳೆಯ ಆರ್ಭಟಕ್ಕೆ ಮೈದುಂಬಿ ಹರಿತಾ ಇದೆ ಡೋಣಿ ನದಿ. ಸಾರವಾಡ ಗ್ರಾಮದ ಬಳಿ ಉಕ್ಕಿ ಹರಿತಾ ಇದೆ ಡೋಣಿ ನದಿ. ಜಮೀನುಗಳು ಜಲಾವೃತಗೊಂಡಿವೆ. ನದಿ ತೀರದಲ್ಲಿ ಪ್ರವಾಹದ ಭೀತಿ ಕೂಡ ಎದುರಾಗಿದೆ. ಜಿಲ್ಲಾಡಳಿತ ಸೂಕ್ತ ನೆರವು ಕೊಡಬೇಕು ಅಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಉತ್ತರ ಕರ್ನಾಟಕದಲ್ಲಿ ಒಂದೊಂದು ಬಾರಿ ಸಾಕಷ್ಟು ಬರಗಾಲ ಇರುತ್ತೆ. ಒಂದು ಸಾರಿ ಅತಿವೃಷ್ಟಿ ಆದರೆ ಮತ್ತೊಂದು ಸಾರಿ ಅನಾವೃಷ್ಟಿ ಆಗುತ್ತೆ. ಈಗ ಈ ಡೋಣಿ ನದಿಯ ಆರ್ಭಟ ಏನಿದೆ ಅದು ಹೆಚ್ಚಾಗಿರುವಂಥದ್ದು. ಮಳೆ ಹೆಚ್ಚಾಗಿದ್ದರಿಂದಾಗಿ ನದಿ ಪಾತ್ರದ ಜನರು ಕೂಡ ಪರದಾಡ್ತಾ ಇದ್ದಾರೆ. ಜಮೀನುಗಳಿಗೆ ಕಂಪ್ಲೀಟಾಗಿ ನೀರು ನುಗ್ಗಿಬಿಟ್ಟಿದೆ. ಹೀಗಾಗಿ ಬೆಳೆಗಳು ಕೂಡ ನಾಶ ಆಗಿದೆ. ಜನ ನಮ್ಮ ನೆರವಿಗೆ ಬರಲಿ ಜಿಲ್ಲಾಡಳಿತ ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡಿದ್ದಾರೆ. ಸಾರವಾಡ ಗ್ರಾಮದ ಬಳಿ ಉಕ್ಕಿ ಹರಿತಾ ಇದೆ ಡೋಣಿ ನದಿ. ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ.
ವಿಜಯಪುರ ಜಿಲ್ಲಾ ಸಾರವಾಡ ಗ್ರಾಮದಲ್ಲಿ ಡೋಣಿ ಪ್ರವಾಹ ಬಂದು ಸಾವಿರಾರು ಎಕರೆಗೆ ಬೆಳೆ ಪ್ರದೇಶ ಹಾಳಾಗ್ಯದ, ತೊಗರಿ ಹಾಳಾಗ್ಯದ. ಇದಕ್ಕೆ ಈ ಬಬಲೇಶ್ವರ ಮತಕ್ಷೇತ್ರದ ಶಾಸಕರಾದ MB Patil ಸಾಹೇಬರು ಈ ಗ್ರಾಮಸ್ಥರಿಗೆ ನೆರವಿಗೆ ಬರ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೇವೆ. ಅಲ್ಲದೆ ಈ ಡೋಣಿ ಬ್ರಿಡ್ಜ್ ನೂರಾರು ವರ್ಷದ ಇತಿಹಾಸ ಅದ. ಅದಕ್ಕೆ ಎಲ್ಲ ಏನಾಗ್ಯದ, ಹಾಳಾಗ್ಯದ. ಯಾವ ಹೊತ್ನ್ಯಾಗ ಬೀಳ್ತೈತೋ ಏನಾಕೋದು ಗೊತ್ತಿಲ್ಲ. ಅದೆಲ್ಲ ಜೀವದ ಭಯದಲ್ಲಿ ಜನರು ಅಡ್ಡಾಡತ್ತಾರ. ಅದಕ್ಕೆ ಈ ಅನಾಹುತ ಆಗೋಕ್ಕಿಂತ ಮೊದಲೇ ಇದನ್ನ ಜಿಲ್ಲಾಡಳಿತ ಕ್ರಮ ಕೈಗೋಬೇಕು. ಮತ್ತು ಈ ಏನದ ಗ್ರಾಮದಲ್ಲಿ ನೀರು ಬರುವ ಸ್ಥಿತಿ ಒಳಗದ, ಮತ್ತು ಪುನರ್ವಸತಿ ಮಾಡುವಂಥ ಸಮಯ ಬರ್ತದೆ. ಅದಕ್ಕೆ ಈ ನೀರು ಸಾಗ.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭಜಂತ್ರಿ, ನೋಡ್ತಾ ಇದ್ದೀವಿ ಮಳೆಯ ಆರ್ಭಟದಿಂದಾಗಿ ಈ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯಕ್ಕೆ ಜಿಲ್ಲಾಡಳಿತದಿಂದ ಏನೆಲ್ಲ ಕ್ರಮಗಳಾಗಬೇಕು ಅಂತ ಅಲ್ಲಿರುವಂತಹ ಜನ ಆಗ್ರಹಿಸ್ತಾ ಇದ್ದಾರೆ. ಮಳೆಯಿಂದಾಗಿ ಇಷ್ಟೊಂದು ಹಾನಿಯಾದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಬಂದಿಲ್ಲ ಅನ್ನೋ ಒಂದು ನೋವನ್ನು ಸ್ಥಳೀಯರು ತೋಡ್ಕೊತಾ ಇರುವಂಥದ್ದು. ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡೋದಾದರೆ ಈ ಬಗ್ಗೆ.
ಖಂಡಿತ ವಿಶ್ವನಾಥ್, ವಿಜಯಪುರ ಜಿಲ್ಲೆ ಕಳೆದ 2 ದಿನಗಳಿಂದ ಏನು ಧಾರಾಕಾರವಾಗಿ ಏನ್ ಮಳೆ ಒಂದು ಸುರಿತಾ ಇದೆ. ಆ ಹಿನ್ನೆಲೆಯಲ್ಲಿ ವಿಜಯಪುರದ ನಗರದ ನಿವಾಸಿಗಳಿಗೆ ಕೂಡ ತಗ್ಗು ಪ್ರದೇಶಗಳು ಇರ್ತಕ್ಕಂಥ ಪ್ರಮುಖ 7-8 ವಾರ್ಡ್ಗಳಲ್ಲಿ ಕೂಡ ಸಾಕಷ್ಟು ಮಳೆ ನೀರು ಆ ಒಂದು ಜನರ ಮನೆಯಲ್ಲೇ ನುಗ್ಗಿರುವಂತದ್ದು, ಅಲ್ಲಿರ್ತಕ್ಕಂಥ ಕಾಂಪೌಂಡ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು ಸಾಕಷ್ಟು ಹಾನಿ ಕೂಡ ಆಗಿರುವಂತದ್ದು. ಅಲ್ಲಿರ್ತಕ್ಕಂಥ ಸ್ಥಳೀಯ ನಿವಾಸಿಗಳು ಕೂಡ ಒಂದು ಅಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳಿಗಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಆಗಿರ್ಬೋದು, ಶಾಸಕರಿಗಾಗಿರ್ಬೋದು ಸಾಕಷ್ಟು ಬಾರಿ ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಏನು ಒಂದು ಹಾನಿ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಏನಾಗಿದೆ, ಈ ಒಂದು ಎಲ್ಲ ಹಾನಿಯನ್ನ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MB Patil ಅವರು ನಾಳೆ ಒಂದು ವಿಜಯಪುರ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಹಾನಿಗೆ ಒಳಗಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ನೀಡಿ ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಪರಿಹಾರನ ನಾನು ನೀಡ್ತೀನಿ ಅನ್ನೋ ಮಾಹಿತಿ ಕೂಡ ಸದ್ಯ ನೀಡಿರುವಂತದ್ದು. ಆ ಸಚಿವರು ಕೂಡ ಯಾವ ರೀತಿ ಯಾವ್ಯಾವ ಪ್ರದೇಶಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲ ಸ್ಥಳಗಳಿಗೆ ಪರಿಶೀಲನೆ ಮಾಡಿ ಸರ್ಕಾರದಿಂದ ನೀಡಬೇಕಾಗಿರ್ತಕ್ಕಂಥ ಹಾನಿಗೆ ಒಳಗಾಗಿರ್ತಕ್ಕಂಥ ಜನರಿಗೆ ಸರ್ಕಾರ ಏನು ನೀಡಬೇಕು ಅದನ್ನೆಲ್ಲ ನೀಡುವಂತ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು MB Patil ವಿಶ್ವಾಸವನ್ನ ನೀಡಿದ್ದಾರೆ ಅಂತ ಹೇಳ್ಬೋದು ವಿಶ್ವನಾಥ್.
ಧನ್ಯವಾದ ಭಜಂತ್ರಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.